Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 6ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಜಿಪುಣ ವರ್ಸಸ್ ಶ್ರೀಮಂತೆ ಭಾಗ 6. ಕೋಪದ ಕೈಗೆ ನಮ್ಮ ಬುದ್ಧಿನ ಕೊಟ್ಟರೆ ಕೋಪದಲ್ಲಿ ತೆಗೆದುಕೊಂಡ ನಿರ್ಧಾರ ಎಂದೂ ಸರಿಯಾಗಿ ಇರುವುದಿಲ್ಲ. ಇದೆಲ್ಲ ಗೊತ್ತಿದ್ದರೂ ಅದೇ ತಪ್ಪನ್ನ ಪದೇ ಪದೇ ಮಾಡುತ್ತಾರೆ. ಎಲ್ಲ ನಮ್ಮ ಕೈಯಲ್ಲೇ ಇರುವಾಗ ನಾನು ನನ್ನದು ಭಾವ ಎಲ್ಲ ಕೈಮೀರಿ ಹೋದಾಗ ದೇವರ ಮೊರೆ ಹೋಗೋದು. ಈಗ ವರ್ಣಿಕಾ ಕೂಡ ಇದೇ ತಪ್ಪನ್ನು ಮಾಡುತ್ತಿದ್ದಾಳೆ. ಲಾಯರ್ ಕೊಟ್ಟ ಸಲಹೆಯಂತೆ ಪರಸ್ಪರ ವಿಚ್ಛೇದನ ಪಡೆಯಲು ಸಾಧ್ಯ. ಇದಕ್ಕೆ ವಿಜಯ್ ಒಪ್ಪುತ್ತಾನಾ ಎಂಬ ಪ್ರಶ್ನೆ ಕಾಡುತ್ತಿದೆ. ಅವನು ಒಪ್ಪದಿದ್ದರೆ ಅವನ ಮತ್ತು ಸಮೀರ ಸಂಬಂಧದ ವಿಚಾರನ ಎಲ್ಲರಿಗೂ ತಿಳಿಸುವುದಾಗಿ ಹೆದರಿಸಿದರೆ ಅವನು ಒಪ್ಪಲೇಬೇಕು ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ ವಿಜಯ್ ಬಳಿ ಬಂದಳು. ವಿಜಯ್ ಪೇಪರ್ ಓದುತ್ತಾ ಟೀ ಕುಡಿಯುತ್ತಾ ಕುಳಿತಿದ್ದನು. ಇವಳನ್ನು ನೋಡಿದ ಕೂಡಲೇ, ಹೀಗಿದ್ಯಾ, ಬಾ ಕುತ್ಕೋ, ಟೀ ಕುಡಿ ಎಂದನು. ಅದಕ್ಕೆ ಅವಳು ಏನೂ ಪ್ರತಿಕ್ರಿಯಿಸದೆ ಅವಳ ಕೈಯಲ್ಲಿ ಇದ್ದ ವಿಚ್ಛೇದನ ಪತ್ರವನ್ನು ಅವನ ಮುಂದೆ ಇಟ್ಟಳು. ಏನಿದು ಎಂದು ಕೇಳಿದನು. ಅದಕ್ಕೆ ಅವಳು, ಇದಕ್ಕೆ ನಿನ್ನ ಸಹಿ ಬೇಕಿತ್ತು ಎಂದಳು. ಅದಕ್ಕೆ ಅವನು, ಅಯ್ಯೋ ಅಷ್ಟೇ ತಾನೇ, ಮಾಡ್ತೀನಿ ಬಾ ಅಂತ ಸಹಿ ಹಾಕಲು ಮುಂದಾದ. ಅದರ ಮೇಲಿದ್ದ ದೊಡ್ಡ ಅಕ್ಷರಗಳು ಅವನ ಕಣ್ಣಿಗೆ ಬಿದ್ದವು. ಒಂದು ಕ್ಷಣ ಅವನ ಹೃದಯದ ಬಡಿತವೇ ನಿಂತಂತಾಯಿತು. ಅದನ್ನು ನೋಡುತ್ತಲೇ ಅವನ ಕೈಯಲ್ಲಿದ್ದ ಟೀ ಕಪ್ ಕೈಜಾರಿ ಕೆಳಗೆ ಬಿದ್ದಿತು. ಕಣ್ಣಂಚಿನಲ್ಲಿ ನೀರು ತುಂಬಿಕೊಂಡವು. ಹಾಗೆ ಅವಳ ಕಡೆ ನೋಡಿದನು. ಅವಳು ಮುಖಾನ ಆ ಕಡೆ ತಿರುಗಿಸಿಕೊಂಡಳು. ನನ್ನ ಮುಖ ನೋಡೋಕ್ಕೂ ಇಷ್ಟ ಆಗ್ತಿಲ್ವಾ ಎಂದು ಕೇಳಿದನು. ಅದೆಲ್ಲ ಮಾತು ನನಗೆ ಬೇಡ, ನಿನ್ನ ಹತ್ತಿರ ನಿಲ್ಲೋದಕ್ಕೂ ನನಗೆ ಅಸಹ್ಯ ಆಗುತ್ತಿದೆ. ನಿನ್ನ ಜೊತೆ ಹೆಚ್ಚು ಮಾತಾಡೋಕೆ ನನಗೆ ಇಷ್ಟ ಇಲ್ಲ ಎಂದಳು. ಏಕೆ ಈ ರೀತಿ ಮಾತನಾಡುತ್ತಿದ್ದೀಯಾ? ನಾನು ಮಾಡಿದ ಅಂಥ ತಪ್ಪಾದರೂ ಏನು ಎಂದು ಕೇಳಿದನು. ನೀನು ಮಾಡಿರೋದು ತಪ್ಪಲ್ಲ, ಮೋಸ, ಕ್ಷಮೆಗೆ ಕೂಡ ಅನರ್ಹ ನೀನು ಎಂದಳು. ಅವಳ ಮಾತಿನ ಧಾಟಿ ನೋಡಿ ಏನು ಹೇಳಬೇಕು ತಿಳಿಯದಂತಾಯಿತು. ನೀನು ಮೊದಲು ಸಮಾಧಾನ ಆಗು, ನಂತರ ಏನಾಯಿತು ಅಂತ ಬಿಡಿಸಿ ಹೇಳು. ಏನಾದರೂ ತಪ್ಪು ಇದ್ದರೆ ಅದನ್ನು ಸರಿಪಡಿಸೋಣ ಎಂದನು. ಮಾತಾಡಲು ನೀನು ಏನೂ ಉಳಿಸಿಲ್ಲ. ನೀನು ನನ್ನ ಪ್ರೀತಿನ ತಿರಸ್ಕರಿಸಿದಾಗಲೇ ನಾನು ಅರ್ಥ ಮಾಡಿಕೊಳ್ಳಬೇಕಿತ್ತು. ನಿನಗೆ ಬೇಕಾಗಿದ್ದು ನನ್ನ ಪ್ರೀತಿ ಅಲ್ಲ, ನನ್ನ ದುಡ್ಡು. ಆ ದುಡ್ಡು ಈಗ ಸಿಕ್ಕಿದೆ, ಅದಕ್ಕೆ ಈಗ ನಾನು ನಿಂಗೆ ಬೇಡವಾದೆ. ನಿನ್ನ ರಾಸಲೀಲೆಗಳು ನನಗೆ ತಿಳಿದಿದೆ. ಏನ್ ಹೇಳುತ್ತಿದ್ದೀಯಾ? ನಾನೆಂದೂ ನಿನ್ನ ದುಡ್ಡಿಗೆ ಆಸೆ ಪಟ್ಟವನೇ ಅಲ್ಲ. ನನ್ನ ಜೀವನದಲ್ಲೇ ನಿನ್ನ ಬಿಟ್ಟು ಬೇರೆ ಯಾರನ್ನೂ ಪ್ರೀತಿಸಿಲ್ಲ. ನನಗೆ ನೀನು ಸಿಕ್ಕಿದ್ದೇ ನನ್ನ ಪೂರ್ವಜನ್ಮದ ಪುಣ್ಯ ಎಂದನು. ಇಷ್ಟು ದಿನ ನೀವು ನನ್ನ ಪ್ರೀತಿಸಿ ಮದುವೆ ಆಗಿದ್ದು ಅಂತ ನಂಬಿ ಮೋಸ ಹೋದೆ. ಅದು ನಿಜವೇ ಆಗಿದ್ದರೆ ನೀವು ಆ ಸಮೀರಾಳ ಜೊತೆ ಸಂಬಂಧ ಇಟ್ಟುಕೊಳ್ಳುತ್ತಿರಲಿಲ್ಲ ಎಂದಳು. ಯಾರು ಹೇಳಿದ್ದು ನಿನಗೆ? ಅದು ನಿಜ ಅಲ್ಲ.
ಯಾರದೋ ಮಾತಿಗೆ ಕಿವಿ ಕೊಟ್ಟು ನಮ್ಮ ಪ್ರೀತಿಗೆ ಕಳಂಕ ತರಬೇಡ ಎಂದನು. ಯಾರೋ ಹೇಳಿದ್ದು ಕೇಳೋಕೆ ನಾನೇನು ಚಿಕ್ಕ ಮಗುನಾ? ನಾನೇ ನನ್ನ ಕಣ್ಣಾರೆ ನೋಡಿದ್ದೇನೆ ಎಂದಳು. ನೋಡು, ಆತುರ ಪಡಬೇಡ. ನೀನು ನೋಡಿದ್ದು ಕೇಳಿದ್ದು ಎಲ್ಲ ಸುಳ್ಳು. ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ. ನಿನ್ನ ಬಿಟ್ಟು ಬದುಕುವ ಶಕ್ತಿ ನನಗೆ ಇಲ್ಲ. ನಿನಗೆ ನಂಬಿಕೆ ಬರುತ್ತಿಲ್ಲ ಅಂದರೆ ನಿಮ್ಮ ತಂದೆಯನ್ನು ಒಮ್ಮೆ ಕೇಳು ಎಂದನು. ಅವರಿಗೆ ನೀನು ಗೋಮುಖ ವ್ಯಾಘ್ರ ಅಂತ ಗೊತ್ತಿಲ್ಲ. ಅದು ಗೊತ್ತಾಗುವುದು ಬೇಡ. ಗೊತ್ತಾದರೆ ಇಂಥವನನ್ನು ನನ್ನ ಮಗಳಿಗೆ ಮದುವೆ ಮಾಡಿಸಿದೆ ಅಂತ ಕೊರಗುತ್ತಾರೆ. ಅದು ನನಗೆ ಇಷ್ಟ ಇಲ್ಲ. ಪರಸ್ಪರ ವಿಚ್ಛೇದನ ಪಡೆದರೆ ಬೇಗ ವಿಚ್ಛೇದನ ಸಿಗುತ್ತೆ. ಅದಕ್ಕೆ ದಯವಿಟ್ಟು ಅದನ್ನಾದರೂ ಕೊಟ್ಟು ನನ್ನನ್ನು ಬಿಟ್ಟು ಬಿಡು ಎಂದಳು. ಅವಳಿಗೆ ಹೇಗೆ ಅರ್ಥ ಮಾಡಿಸಬೇಕು ಗೊತ್ತಾಗುತ್ತಿಲ್ಲ. ಅವನಿಗೆ ಧರ್ಮ ಸಂಕಟ ಆಗುತ್ತಿದೆ. ದುಡುಕಬೇಡ, ಕೋಪದಲ್ಲಿ ಕೊಯ್ದ ಮಗು ಶಾಂತ ಆದ ಮೇಲೆ ಬರಲ್ಲ ಎಂದನು. ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ. ನಿಮ್ಮ ಉಪದೇಶ ನನಗೆ ಬೇಕಾಗಿಲ್ಲ. ಈಗ ಅನುಭವಿಸಿದ್ದೇ ನನಗೆ ಸಾಕು. ನೀವೇನೂ ಯೋಚನೆ ಮಾಡಬೇಡಿ. ನಿಮಗೆ ಕೊಟ್ಟಿದ್ದು ಯಾವುದನ್ನು ತಿರುಗಿ ಕೇಳುವುದಿಲ್ಲ. ಕೊಟ್ಟ ಎಲ್ಲ ಆಸ್ತಿನ ನೀವೇ ಇಟ್ಟುಕೊಳ್ಳಿ, ನನಗೆ ಬೇಡ. ಇಂಥ ಮೋಸ ಮಾಡಿ ನನ್ನ ಪ್ರೀತಿನ ಸಾಯಿಸುವ ಬದಲು ನೀವು ಸತ್ತಿದ್ದರೂ ಇಷ್ಟು ದುಃಖ ಆಗುತ್ತಿರಲಿಲ್ಲ. ಆಗ ನೀವು ನನ್ನ ಹೃದಯದಲ್ಲಿ ಅಮರಪ್ರೇಮಿ ಆಗುತ್ತಿದ್ದಿರಿ. ಆದರೆ ಈಗ ನಿಮ್ಮ ಜೊತೆ ಬಾಳುವುದಕ್ಕೂ ಉಸಿರು ಕಟ್ಟುತ್ತಿದೆ. ನನಗೆ ನಿಮ್ಮಿಂದ ಬಿಡುಗಡೆ ಕೊಟ್ಟು ಉಪಕಾರ ಮಾಡಿ ಎಂದು ಕೈ ಮುಗಿದಳು. ವಿಜಯ್ ಏನೂ ಮಾತಾಡದೆ ಆ ಪತ್ರಕ್ಕೆ ಸಹಿ ಹಾಕಿಕೊಟ್ಟನು. ಅದನ್ನು ತೆಗೆದುಕೊಂಡು ವರ್ಣಿಕಾ ಅಲ್ಲಿಂದ ಹೊರಟಳು. ವಿಜಯ್ಗೆ ಕೈಕಾಲಲ್ಲಿ ಶಕ್ತಿಯೇ ಕಳೆದು ಹೋದಂತೆ ಆಗಿ ಅಲ್ಲೇ ಕುಸಿದು ಬಿದ್ದೆನು. ಗಂಟಲು ಒಣಗುತ್ತಿದೆ, ಕಣ್ಣು ಮಂಜಾಗುತ್ತಿದೆ, ಹಿಂದೆಂದೂ ಆಗದಷ್ಟು ಸಂಕಟವಾಗುತ್ತಿದೆ. ನನ್ನ ಮೋಸಗಾರ ಅಂದಿದ್ದಕ್ಕಿಂತ ನನ್ನ ಪ್ರೀತಿ ಸುಳ್ಳು ಎಂದಿದ್ದೇ ತುಂಬ ನೋವಾಗುತ್ತಿದೆ. ಮೋಸಗಾರ ಅಂದರೆ ಯಾವುದೋ ಘಟನೆಯಿಂದ ಅಪಾರ್ಥ ಮಾಡಿಕೊಂಡು ಹಾಗೆ ಮಾತಾಡುತ್ತಿದ್ದಾಳೆ ಎಂದುಕೊಳ್ಳಬಹುದು. ಆದರೆ ಬರೀ ದುಡ್ಡಿಗಾಗಿ ಇಷ್ಟು ದಿನ ಪ್ರೀತಿ ನಾಟಕ ಆಡಲು ಸಾಧ್ಯನಾ? ನನ್ನ ಪ್ರೀತಿ ಬರೀ ದುಡ್ಡಿಗಾಗಿ ಸೀಮಿತ ಆದ ಮೇಲೆ ನಾನು ಬದುಕಿದ್ದು ಸತ್ತಂತೆ. ಸತ್ತಂತೆ ಇಡೀ ಜೀವನ ನಡೆಸುವುದಕ್ಕಿಂತ ಒಂದೇ ಸಾರಿ ಸಾಯಬಹುದಲ್ಲ. ಅದರಲ್ಲಿ ಅವಳು ಆದಷ್ಟು ಬೇಗ ನನ್ನಿಂದ ಬಿಡುಗಡೆ ಬೇಕು ಅಂತ ಪರಸ್ಪರ ವಿಚ್ಛೇದನಕ್ಕೆ ಮುಂದಾಗಿದ್ದಾಳೆ. ಅದನ್ನು ಒಮ್ಮೆ ನನ್ನ ಬಳಿ ಹೇಳಿದ್ದರೆ ಅದಕ್ಕಿಂತಲೂ ಬೇಗ ಅವಳಿಗೆ ಬಿಡುಗಡೆ ಸಿಗುತ್ತಿತ್ತು. ಇಷ್ಟೆಲ್ಲ ಅನಿಸಿಕೊಂಡ ಮೇಲೂ ನಾನು ಈ ಮನೆಯಲ್ಲಿ ಇರುವುದು ಸರಿಯಲ್ಲ ಎಂದು ನಿರ್ಧರಿಸಿದನು. ಅವಳಿಗೆ ಒಂದು ಪತ್ರ ಬರೆದು ಕೋಣೆಯ ಮಂಚದ ಮೇಲೆ ಇಟ್ಟು ಅಲ್ಲಿಂದ ಹೊರಟು ಹೋದನು.
ಲಾಯರ್ ಹತ್ತಿರ ಎಲ್ಲ ಪತ್ರಗಳನ್ನು ಕೊಟ್ಟು ಮನೆಗೆ ಹೊರಟಳು. ವಿಜಯ್ ಎದುರಿಗೆ ಕಂಡರೆ ನಿನ್ನ ನೋಡಲು ನನಗೆ ಆಗುವುದಿಲ್ಲ, ಅದಕ್ಕಾಗಿ ನನ್ನ ತವರು ಮನೆಗೆ ಹೋಗುತ್ತೇನೆ. ವಿಚ್ಛೇದನ ಸಿಗುವ ತನಕ ಈ ವಿಷಯ ಯಾರಿಗೂ ತಿಳಿಯಬಾರದು ಎಂದು ಹೇಳಿ ಅಲ್ಲಿಂದ ಹೋಗಬೇಕು ಎಂದು ತೀರ್ಮಾನಿಸಿದಳು. ಮನೆಗೆ ಬಂದ ಕೂಡಲೇ ನೇರವಾಗಿ ಕೋಣೆಗೆ ಹೋದಳು. ಅಲ್ಲಿ ವಿಜಯ್ ಬರೆದ ಪತ್ರ ಕಾಣಿಸಿತು. ಅದನ್ನು ಕೈಯಲ್ಲಿ ತೆಗೆದುಕೊಂಡು ಓದುತ್ತಾ ಮಂಚದ ಮೇಲೆ ಕೂತಳು. ಅವಳಿಗೆ ಪೂರ್ತಿ ಪತ್ರ ಓದುವ ಮನಸ್ಸಿರಲಿಲ್ಲ. ಅದಕ್ಕಾಗಿ ಕೆಲವು ಸಾಲನ್ನು ಓದಿದಳು. ಅದರಲ್ಲಿ ವಿಜಯ್ ತಾನು ಮನೆ ಬಿಟ್ಟು ಹೋಗಿರುವುದು ತಿಳಿಯಿತು. ಅದರಿಂದ ಸ್ವಲ್ಪ ನೆಮ್ಮದಿಯಿಂದ ಅವನ ಮುಖ ನೋಡದೇ ಇರಬಹುದು, ಇನ್ನು ತವರು ಮನೆಗೆ ಹೋಗುವುದು ತಪ್ಪಿತು ಎಂದುಕೊಂಡಳು. ಆ ಪತ್ರವನ್ನು ಅಲ್ಲೇ ಬದಿಗೆ ಇಟ್ಟು ಹಾಗೆ ಮಲಗಿಕೊಂಡಳು. ಎಲ್ಲ ಘಟನೆಗಳಿಂದ ಬೇಸತ್ತು ತಲೆ ತುಂಬ ನೋವಾಗುತ್ತಿತ್ತು. ಅವಳಿಗೆ ತಿಳಿಯದ ಹಾಗೆ, ವಿಜಯ್ ಸ್ವಲ್ಪ ಬನ್ನಿ, ನನ್ನ ತಲೆ ತುಂಬ ನೋವಾಗುತ್ತಿದೆ ಎಂದಳು. ನಂತರ ತಿಳಿಯಿತು ವಿಜಯ್ ಮನೆಯಲ್ಲಿ ಇಲ್ಲ ಅಂತ. ಪ್ರತಿ ಸಾರಿ ಅವಳಿಗೆ ತಲೆ ನೋವಾದಾಗ ವಿಜಯ್ ತನ್ನ ತೊಡೆ ಮೇಲೆ ಅವಳನ್ನು ಮಲಗಿಸಿಕೊಂಡು ತಲೆಗೆ ಮಸಾಜ್ ಮಾಡುತ್ತಿದ್ದ. ಅವನಿಲ್ಲದೆ ತಾನು ಆರಾಮಾಗಿ ಇರಬಹುದು ಎಂದುಕೊಂಡಳು. ಆದರೆ ಒಂದು ರಾತ್ರಿ ಕಳೆಯಲು ಕೂಡ ಅವಳಿಂದ ಆಗುತ್ತಿಲ್ಲ. ಕೆಲವೊಮ್ಮೆ ನಮ್ಮ ಮನಸ್ಸಿಗೆ ವಿರುದ್ಧವಾದ ನಿರ್ಧಾರ ಕೈಗೊಳ್ಳುವ ಮುನ್ನ ಒಮ್ಮೆ ಯೋಚಿಸಬೇಕು. ಮಾತು ಆಡಿದರೆ ಹೋಯಿತು, ಮುತ್ತು ಹೊಡೆದರೆ ಹೋಯಿತು ಅಂತ ಹೇಳ್ತಾರೆ. ಅದು ಇಂಥ ಸಂದರ್ಭದಲ್ಲಿ ಎಷ್ಟು ಸತ್ಯ ಅನಿಸುತ್ತೆ. ವಿಜಯ್ ಇಲ್ಲದೆ ವರ್ಣಿಕಾ, ವರ್ಣಿಕಾ ಇಲ್ಲದೆ ವಿಜಯ್ ಬದುಕುತ್ತಾರಾ? ವಿಜಯ್ ತನ್ನ ಪತ್ರದಲ್ಲಿ ಬರೆದಿದ್ದಾದರೂ ಏನು? ಒಂದು ವಸ್ತುವಿನ ಬೆಲೆ ಅದನ್ನು ಕಳೆದುಕೊಂಡಾಗ ಗೊತ್ತಾಗುತ್ತೆ. ಹಾಗೆ ಒಬ್ಬ ವ್ಯಕ್ತಿಯ ಬೆಲೆ ಅವರು ನಮ್ಮಿಂದ ದೂರ ಆದಾಗಲೇ ತಿಳಿಯುತ್ತೆ. ನಿಜವಾದ ಪ್ರೀತಿಯನ್ನು ಅರಿಯದೆ ದೂರ ಮಾಡಿಕೊಂಡರೆ ಅದನ್ನು ಮರಳಿ ಪಡೆಯೋದು ತುಂಬ ಕಷ್ಟ ಆಗುತ್ತೆ. ಕೆಲವೊಂದು ಸಮಯದಲ್ಲಿ ನಾವು ಮಾಡುವ ನಿರ್ಲಕ್ಷ್ಯಕ್ಕೆ ಭಾರೀ ಬೆಲೆ ತೆರಬೇಕಾಗುತ್ತದೆ. ನಮ್ಮ ಜೀವನದಲ್ಲಿ ಸಮಯ ಸಂದರ್ಭಗಳು ತುಂಬ ಪ್ರಾಮುಖ್ಯತೆ ವಹಿಸುತ್ತವೆ. ವರ್ಣಿಕಾ ಮಾಡಿದ ನಿರ್ಲಕ್ಷ್ಯ, ವಿಜಯ್ ಬರೆದ ಪತ್ರ ಪೂರ್ತಿ ಓದದೇ ಇರುವುದು, ವಿಜಯ್ ಇಲ್ಲದ ಮನೆಯಲ್ಲಿ ಒಂದು ರಾತ್ರಿ ಕಳೆಯುವುದು ತುಂಬ ಕಷ್ಟವಾಯಿತು. ತುಂಬ ಹೊತ್ತಿನ ಮೇಲೆ ನಿದ್ದೆ ಬಂದ ಕಾರಣ ಬೆಳಗ್ಗೆ ತಡವಾಗಿ ಎದ್ದಳು. ಎಲ್ಲ ಕೆಲಸ ಮುಗಿಸಿ ಕೂತಳು. ವಿಜಯ್ ಬರೆದ ಪತ್ರ ಗಾಳಿಗೆ ಹಾರಾಡುತ್ತಿದ್ದದ್ದು ವರ್ಣಿಕಾ ಕಣ್ಣಿಗೆ ಬಿದ್ದಿತು. ರಾತ್ರಿ ಪೂರ್ತಿ ಓದಲು ಆಗಲಿಲ್ಲ. ಈಗ ಓದೋಣ ಅಂತ ಪತ್ರ ತೆಗೆದುಕೊಂಡು ಓದಲು ಶುರು ಮಾಡಿದಳು. ಆ ಪತ್ರ ಓದುತ್ತಲೇ ಕೈ ನಡುಗಲು ಆರಂಭಿಸಿದವು. ಓದಲು ನಾಲಿಗೆ ತೊದಲುತ್ತಿದೆ. ಕಣ್ಣೀರಿನಿಂದ ಕಣ್ಣುಗಳು ಮಂಜಾಗುತ್ತಿದೆ.
ಪ್ರೀತಿಯ ವರ್ಣಿಕಾಗೆ, ನಿನಗೆ ನನ್ನ ಮೇಲೆ ಪ್ರೀತಿ ಇನ್ನೂ ಉಳಿದಿದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ. ಆದರೆ ನನ್ನಲ್ಲಿ ನಿನ್ನ ಮೇಲೆ ಇರುವ ಪ್ರೀತಿ ಯಾವುದೇ ಕಾರಣಕ್ಕೂ ಕಡಿಮೆ ಆಗುವುದಿಲ್ಲ. ಅದಕ್ಕೆ ನಾನು ಪ್ರೀತಿಯ ವರ್ಣಿಕಾಗೆ ಅಂತ ಶುರು ಮಾಡಿದ್ದೇನೆ. ನಾನು ನಿನಗೆ ಕೆಲವು ವಿಷಯಗಳನ್ನು ಹೇಳಬೇಕು. ನೀನು ಹೇಳಿದ ಹಾಗೆ ನನಗೆ ದುಡ್ಡು ಮುಖ್ಯ, ಆದರೆ ಅದು ನಾನು ದುಡಿದ ದುಡ್ಡಾಗಿರಬೇಕು. ನೀನು ಹೇಳಿದ ಹಾಗೆ ನನಗೆ ಸಂಬಂಧದ ಬೆಲೆ ಗೊತ್ತಿಲ್ಲ. ಅದರಿಂದಲೇ ನೀನು ಚೆನ್ನಾಗಿರಬೇಕು ಅಂತ ನನ್ನ ತಂದೆ ತಾಯಿಯನ್ನು ನನ್ನಿಂದ ದೂರ ಇಟ್ಟೆ. ನಾನು ಏನೇ ಮಾಡಿದರೂ ಅದು ನಿನಗಾಗಿ ಮಾತ್ರ. ನಾನು ಏನೇ ಮಾಡಿದರೂ ನನ್ನ ಪ್ರೀತಿ ಸೋತಿದೆ. ನಿನ್ನ ನಂಬಿಕೆ ಗಳಿಸುವಲ್ಲಿ ನಾನು ವಿಫಲನಾಗಿದ್ದೇನೆ. ನಿನ್ನ ಬಿಟ್ಟು ಇರಲಾಗದೆ ನಿನಗೋಸ್ಕರ ತಂದೆ ತಾಯಿಯನ್ನು ಬಿಟ್ಟೆ. ಅದಕ್ಕೆ ಅವರ ಕಣ್ಣೀರಿನ ಶಾಪ ನನಗೆ ತಟ್ಟಿದೆ ಅನಿಸುತ್ತೆ. ಈಗ ನಿನ್ನಿಂದನೂ ದೂರ ಆಗಬೇಕಾದ ಸಂದರ್ಭ ಬಂದಿದೆ. ನಾನು ಈ ಮನೆಯನ್ನು ಬಿಟ್ಟು ದೂರ ಹೋಗುತ್ತಿದ್ದೇನೆ. ಒಮ್ಮೆ ನಾನು ಹೇಳಿದ್ದೆ, ನಿನ್ನ ಬಿಟ್ಟು ಇರುವ ಶಕ್ತಿ ನನಗಿಲ್ಲ. ಅಂಥ ಸಂದರ್ಭ ಬಂದರೆ ನಾನು ಈ ಜಗತ್ತನ್ನೇ ತೊರೆಯುತ್ತೇನೆ ಅಂತ. ಮನೆ ಬಿಟ್ಟು ಹೋದರೆ ನನ್ನ ಮನದಲ್ಲಿ ಇರುವ ನಿನ್ನ ಮೇಲಿನ ಪ್ರೀತಿ ಹೋಗಲ್ಲ. ನನಗೆ ನಿನ್ನಿಂದ ಆದಷ್ಟು ಬೇಗ ಬಿಡುಗಡೆ ಬೇಕು ಅಂತ ಒಂದು ಮಾತು ನನ್ನ ಹತ್ತಿರ ಹೇಳಿದ್ದರೆ ಆ ಕ್ಷಣವೇ ನಿನಗೆ ಬಿಡುಗಡೆ ದೊರೆಯುತ್ತಿತ್ತು. ನೀನು ಸತ್ತಿದ್ದರೂ ಅಷ್ಟು ದುಃಖ ಆಗುತ್ತಿರಲಿಲ್ಲ ಅಂತ ಅಂದೆ ಅಲ್ವಾ? ಆ ಕ್ಷಣವೇ ನಾನು ಸತ್ತು ಹೋದೆ. ಈಗ ಮನೆ ಬಿಟ್ಟು ಹೋಗುತ್ತಿರುವುದು ಒಂದು ಜೀವ ಇಲ್ಲದ ದೇಹ ಮಾತ್ರ, ಎಂದೂ ನಿನಗೆ ಮತ್ತೆ ಕಾಣಿಸುವುದಿಲ್ಲ. ಒಂದು ಕೊನೆಯ ಮಾತು, ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ, ಇಂತಿ ವಿಜಯ್. ಇಂದು ಅವರ ಮದುವೆ ವಾರ್ಷಿಕೋತ್ಸವ. ಅದು ಅವಳಿಗೆ ನೆನಪಿರಲಿಲ್ಲ. ಆ ಪತ್ರ ಓದಿದ ಮೇಲೆ ಏನು ಮಾಡಬೇಕು ಏನೋ ಒಂದು ತಿಳಿಯುತ್ತಿಲ್ಲ. ಬರೇ ಪತ್ರದಿಂದ ನನಗೆ ಏಕೆಷ್ಟು ದುಃಖ ಆಗುತ್ತಿದೆ? ಅವನು ತಪ್ಪು ಮಾಡಿಲ್ಲ ಅಂತ ಎಲ್ಲೂ ಬರೆದಿಲ್ಲ. ಆದರೂ ಯಾಕೆ ಈ ತಿಳಿಯದ ನಡುಕ? ಯಾರನ್ನು ಕೇಳಬೇಕು, ಯಾರಿಗೆ ಹೇಳಬೇಕು ಎಂದು ಯೋಚನೆ ಮಾಡುತ್ತಿದ್ದಳು. ಆದರೆ ಅವಳ ಅನುಮಾನ ಸುಳ್ಳಾಗಿರಬಹುದು ಅನ್ನೋ ಯೋಚನೆ ಒಮ್ಮೆಯೂ ಬರಲಿಲ್ಲ. ಅಷ್ಟರಲ್ಲಿ ಡೋರ್ ಬೆಲ್ಲಾಯಿತು. ಹೋಗಿ ಬಾಗಿಲು ತೆರೆದಳು. ಅವಳ ತಂದೆ ದಿಲೀಪ್. ಅವರನ್ನು ನೋಡಿದ ತಕ್ಷಣ ಅವಳಿಗೆ ಅಳು ತಡೆಯಲು ಆಗಲಿಲ್ಲ. ಅವರನ್ನು ಅಪ್ಪಿಕೊಂಡು ಅಳಲು ಶುರು ಮಾಡಿದಳು. ಅವರು ಅವಳನ್ನು ಸಮಾಧಾನ ಮಾಡುತ್ತಾ ಒಳಗೆ ಕರೆದುಕೊಂಡು ಬಂದು ಸೋಫಾದಲ್ಲಿ ಕೂರಿಸಿ, ಇವತ್ತು ನಿಮ್ಮ ಮದುವೆ ಆದ ದಿನ ಅಲ್ವಾ, ಹಾಗೆ ಮಾತಾಡಿಸಿ ವಿಶ್ ಮಾಡೋಣ ಅಂತ ಬಂದೆ, ಅಂದ ಹಾಗೆ ವಿಜಯ್ ಎಲ್ಲಿ ಎಂದು ಕೇಳಿದರು. ಅದಕ್ಕೆ ಅವಳು, ಅವನು ತುಂಬ ಮೋಸಗಾರ ಎಂದು ಅವನು ಮಾಡಿದ ಮೋಸದ ಬಗ್ಗೆ ಪ್ರತಿಯೊಂದನ್ನು ವಿವರವಾಗಿ ಹೇಳಿದಳು. ಅದನ್ನು ಕೇಳುತ್ತಿದ್ದಂತೆ ದಿಲೀಪ್ ಅವರು ಕೋಪದಿಂದ ಅವಳ ಕೆನ್ನೆಗೆ ಬಾರಿಸಿದರು. ಅವನು ಮಾಡಿದ ಮೋಸಕ್ಕೆ ನನಗೇಕೆ ಹೊಡೆಯುತ್ತಿದ್ದೀರಾ ಎಂದು ಕೇಳಿದಳು. ಅದಕ್ಕೆ ದಿಲೀಪ್ ಅವರು, ಎಂಥ ಕೆಲಸ ಮಾಡಿದೆ ನೀನು? ಇಷ್ಟೆಲ್ಲ ಆದರೂ ಒಂದು ಮಾತು ನನ್ನ ಹತ್ತಿರ ಹೇಳಬಾರದಿತ್ತ?
ಎಂದು ದಿಲೀಪ್ ಅವರು ದುಃಖದಿಂದ ಕೇಳಿದರು. ನೀವು ಹೀಗೆ ನೊಂದುಕೊಳ್ಳುತ್ತೀರಿ ಅಂತ ನಾನು ನಿಮಗೆ ಹೇಳಬಾರದು ಅಂದುಕೊಂಡಿದ್ದೆ. ಆದರೆ ನಿಮ್ಮನ್ನು ನೋಡಿದ ತಕ್ಷಣ ನನಗೆ ನಿಮ್ಮಿಂದ ಮುಚ್ಚಿಡಲು ಆಗಲಿಲ್ಲ ಎಂದಳು. ನೀನು ಅಂದುಕೊಂಡ ಹಾಗೆ ನನ್ನ ಅಳಿಯ ಮೋಸಗಾರ ಅಲ್ಲ. ಅಂಥ ವ್ಯಕ್ತಿ ವ್ಯಕ್ತಿತ್ವ ಸಿಗೋದು ತುಂಬ ವಿರಳ ಎಂದರು. ಏನು ಹೇಳುತ್ತಿದ್ದೀರಿ ನೀವು ಎಂದು ಕೇಳಿದಳು. ನಿಜಾನ ಹೇಳ್ತಿದ್ದೀನಿ, ಅವನು ದುಡ್ಡಿಗಾಗಿ ನಿನ್ನ ಮದುವೆ ಆಗಲಿಲ್ಲ. ನಾನೇ ನನ್ನ ಕಂಪನಿಯನ್ನ ಅವನಿಗೆ ಕೊಟ್ಟರೂ ಅವನು ತೆಗೆದುಕೊಳ್ಳಲಿಲ್ಲ. ನನ್ನ ಒತ್ತಾಯಕ್ಕೆ ಮಣಿದು ಆ ಕಂಪನಿಯ ಮುಖ್ಯಸ್ಥನ ಸ್ಥಾನ ವಹಿಸಿಕೊಂಡ. ಆದರೆ ಈಗಲೂ ಅದಕ್ಕೆ ತಕ್ಕ ಸಂಬಳ ಮಾತ್ರ ಪಡೆಯುತ್ತಿದ್ದಾನೆ. ಅವನಿಗೆ ಬೇಕಾಗಿದ್ದು ನಿನ್ನ ಪ್ರೀತಿ ಮಾತ್ರ. ಅವನಷ್ಟು ನಿನ್ನ ಪ್ರೀತಿಸುವ ವ್ಯಕ್ತಿ ನಿನಗೆ ಸಿಗಲ್ಲ. ನೀನು ಒಮ್ಮೆ ಆತ್ಮಹತ್ಯೆಗೆ ಪ್ರಯತ್ನಿಸಿದಾಗ ಡಾಕ್ಟರ್ಗೆ ಅನುಮಾನ ಬಂದು ನಿನ್ನ ಮೆದುಳಿನ ಪರೀಕ್ಷೆ ಮಾಡಿದರು. ಆಗ ಅವರಿಗೆ ನಿನ್ನ ಮೆದುಳಿನಲ್ಲಿ ಇರುವ ಸಮಸ್ಯೆ ತಿಳಿಯಿತು. ನಮ್ಮನ್ನು ಕರೆಸಿ ಖಿನ್ನತೆಯಿಂದ ನಿನಗೆ ಈ ಸಮಸ್ಯೆ ಬಂದಿರುವುದಾಗಿ ಮತ್ತು ನೀನು ಆತ್ಮಹತ್ಯೆಗೆ ಯತ್ನಿಸಲು ಇದೇ ಕಾರಣ ಎಂದರು. ಅದರ ಚಿಕಿತ್ಸೆಗೆ ನಿನ್ನನ್ನು ಆಸ್ಪತ್ರೆಗೆ ಸೇರಿಸಬೇಕು ಎಂದು ಹೇಳಿದರು. ನಿನ್ನ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡಿದ್ದ ವಿಜಯ್ ಅದಕ್ಕೆ ಒಪ್ಪಲಿಲ್ಲ. ಆಸ್ಪತ್ರೆಗೆ ಸೇರಿಸಿದರೆ ನೀನು ಇನ್ನೂ ಖಿನ್ನತೆಗೆ ಒಳಗಾಗುತ್ತೀಯ, ಹಾಗಾಗಿ ನಿನಗೆ ತಿಳಿಯದಂತೆ ಚಿಕಿತ್ಸೆ ಕೊಡಿಸಬೇಕು ಎಂದು ನಿರ್ಧರಿಸಿದ. ಅದಕ್ಕಾಗಿ ಅವರ ತಂದೆ ತಾಯಿಯನ್ನು ಬೇರೆ ಮನೆಯಲ್ಲಿ ಇರಿಸಲು ಮುಂದಾದ. ಆದರೆ ಅದನ್ನು ನಾನು ತಡೆದು ನಮ್ಮ ಮನೆಯಲ್ಲಿ ಇರುವಂತೆ ಕೇಳಿಕೊಂಡೆ. ಇದಾದ ನಂತರ ನಿನ್ನ ಮಗು ಥರ ನೋಡಿಕೊಳ್ಳುತ್ತಿದ್ದ. ಆದರೂ ನಿನ್ನ ಚಿಕಿತ್ಸೆ ಹೇಗೆ ನೀಡಬೇಕು ಅಂತ ತುಂಬಾನೇ ಯೋಚನೆ ಮಾಡುತ್ತಿದ್ದ. ಆಗ ಸಮೀರ ಇವನ ಪರಿಸ್ಥಿತಿ ನೋಡಿ ಕೇಳಿದಳು. ಅವಳಿಗೆ ಎಲ್ಲ ವಿಚಾರ ಹೇಳಿದಾಗ ಅವಳು ಒಬ್ಬ ಮನೋರೋಗ ತಜ್ಞರ ಬಗ್ಗೆ ಹೇಳಿದಳು. ಆ ಮನೋರೋಗ ತಜ್ಞ ಬೇರೆ ಯಾರೂ ಅಲ್ಲ, ಅವಳ ಗಂಡ. ಅದನ್ನು ಅವನು ನಿನ್ನ ಹತ್ತಿರ ಹೇಳಿದರೆ ನೀನು ಎಲ್ಲಿ ತಪ್ಪು ತಿಳಿದು ಅದಕ್ಕೆ ನಿರಾಕರಿಸುತ್ತೀಯೋ ಎಂದು ಹೆದರಿ ನನಗೆ ಹೇಳಿದನು. ನಿನಗೆ ಒಬ್ಬಳಿಗೆ ಕೋರ್ಸ್ ತೆಗೆದುಕೊಳ್ಳಲು ಹೇಳಿದರೆ ಮತ್ತೆ ಅನುಮಾನ ಬರುವುದು ಎಂದು ಇಬ್ಬರಿಗೂ ಕೋರ್ಸ್ ತೆಗೆದುಕೊಳ್ಳಲು ಹೇಳಿ ಎಂದು ನನಗೆ ಹೇಳಿದ್ದ. ಅದನ್ನೇ ಸಲಹೆಯಾಗಿ ನಾನು ನಿನಗೆ ತಿಳಿಸಿದೆ. ಅದರಂತೆ ಇಬ್ಬರೂ ಹೋಗುತ್ತಿದ್ದೀರಿ. ಆದರೆ ಅಲ್ಲಿ ಚಿಕಿತ್ಸೆ ನಡೆಯುತ್ತಿದ್ದದ್ದು ನಿನಗೆ ಮಾತ್ರ. ನಂತರ ನಿನ್ನನ್ನು ಮನೆಗೆ ಬಿಟ್ಟು ನನ್ನ ಕರೆದುಕೊಂಡು ಸಮೀರಾ ಮನೆಗೆ ಹೋಗುತ್ತಿದ್ದೆನು. ಡಾಕ್ಟರ್ ಬಂದ ಮೇಲೆ ಆ ವಾರ ನಿನ್ನ ಜೊತೆ ನಾವು ಹೇಗೆ ನಡೆದುಕೊಳ್ಳಬೇಕು ಮತ್ತು ಮುಂದಿನ ಚಿಕಿತ್ಸೆಗೆ ಬೇಕಾದ ತಯಾರಿ ಸೂಚಿಸುತ್ತಿದ್ದರು. ಅದರಂತೆ ಪ್ರತಿ ಬಾರಿ ನಡೆಯುತ್ತಿತ್ತು. ಆದರೆ ಕಳೆದ 2 ವಾರ ನಾನು ಊರಲ್ಲಿ ಇಲ್ಲದ ಕಾರಣ ವಿಜಯ್ ಒಬ್ಬರೇ ಹೋಗಿ ಬರುತ್ತಿದ್ದರು.
ನಿನ್ನ ಕೋರ್ಸ್ ಮುಗಿಯಿತು, ನೀನು ಪೂರ್ತಿ ಗುಣಮುಖ ಆಗಿದೆಯಾ ಅಂತ ಡಾಕ್ಟರ್ ಮೊನ್ನೆ ಹೋದಾಗ ಅವನಿಗೆ ತಿಳಿಸಿದ್ದಾರೆ. ಆ ಸಂತೋಷವನ್ನು ನಿನ್ನ ಜೊತೆ ಕಳೆಯಲು ಆಫೀಸ್ಗೆ ರಜಾ ಹಾಕಿದ್ದ. ಇಲ್ಲಿ ನೋಡಿದರೆ ಇಷ್ಟೆಲ್ಲ ನಡೆದಿದೆ ಎಂದನು. ಇದನ್ನು ಕೇಳುತ್ತಿದ್ದಂತೆ ವರ್ಣಿಕಾಗೆ ಎಂಥ ತಪ್ಪು ಮಾಡಿದೆ ಎಂದು ಒಮ್ಮೆ ಅವಳ ಮನಸ್ಸು ತಲ್ಲಣಿಸಿತು. ಅವಳಿಗೆ ಅಳು ತಡೆಯಲು ಆಗದೆ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ದಿಲೀಪ್ ಅವರು ಅವಳನ್ನು ಸಮಾಧಾನ ಪಡಿಸಲು ಯತ್ನಿಸುತ್ತಿದ್ದರು. ಆದರೆ ಅವಳು ಅವರನ್ನು ಅಪ್ಪಿಕೊಂಡು ಇನ್ನೂ ಜೋರಾಗಿ ಅಳುತ್ತಿದ್ದಳು. ಸ್ವಲ್ಪ ಸಮಾಧಾನ ಆದ ನಂತರ, ನನಗೆ ಅವರ ಮೇಲೆ ತುಂಬ ನಂಬಿಕೆ ಇತ್ತು. ಆದರೆ ಒಮ್ಮೆ ಅವರು ಸಮೀರಾ ಜೊತೆ ಕರೆಯಲ್ಲಿ ಮಾತಾಡುತ್ತಾ I love you two ಎಂದರು. ಅದಾದ ನಂತರ ಸಮೀರಾ ಮನೆಗೆ ಹೋದಾಗ ಅವರು ಫ್ಲೈಯಿಂಗ್ ಕಿಸ್ ಕೊಟ್ಟಿದ್ದು ನೋಡಿದೆ. ಇದೆಲ್ಲ ನನಗೆ ಅವರ ಮೇಲೆ ಇರುವ ನಂಬಿಕೆ ಹೋಗುವಂತೆ ಮಾಡಿದವು ಎಂದಳು. ಇಲ್ಲಿಯೂ ನೀನು ತಪ್ಪು ತಿಳಿದಿದ್ದೀಯಾ. ಸಮೀರಾಳಿಗೆ ಒಬ್ಬಳು ಮಗಳು ಇದ್ದಾಳೆ. ಕರೆಯ ಕೊನೆಯಲ್ಲಿ ವಿಜಯ್ ಅವಳ ಜೊತೆ ಮಾತಾಡಿ ಅವಳಿಗೆ I love you two ಅಂತ ಹೇಳಿದ್ದು. ಹಾಗೆ ಅವರ ಮನೆ ಹತ್ತಿರ ಅವನು ಕಿಸ್ ಕೊಟ್ಟಿದ್ದು ಅವಳಿಗೇನೆ. ಅದನ್ನು ನೀನು ತಪ್ಪಾಗಿ ತಿಳಿದುಕೊಂಡೆ. ನಿಜವಾಗಿಯೂ ವಿಜಯ್ ನಿನ್ನ ತುಂಬ ಪ್ರೀತಿಸುತ್ತಾನೆ. ಅವನ ಪ್ರೀತಿಯಲ್ಲಿ ದೋಷ ಹುಡುಕಬೇಡ ಎಂದು ಸಮಾಧಾನ ಮಾಡಿದರು. ಅಕ್ಷಯ್ನ ಸಂಚು ಅರಿಯದೆ ಅವನ ಮಾತು ನಂಬಿ ವಿಜಯ್ನನ್ನ ಅನುಮಾನಿಸಿದಳು. ಅದರಿಂದ ವಿಜಯ್ಗೆ ದೊಡ್ಡ ಹೊಡೆತ ಬಿದ್ದಿರುವುದು ಸತ್ಯ. ಮನೆ ಬಿಟ್ಟು ಹೋದ ವಿಜಯ್ ಏನಾದ? ವರ್ಣಿಕಾಗೆ ಈಗ ತನ್ನ ತಪ್ಪಿನ ಅರಿವಾಗಿದೆ. ಕೋಪದಲ್ಲಿ ಕೊಯ್ದ ಮೂಗು ಶಾಂತವಾದ ಮೇಲೆ ಬೇಕು ಎಂದರೂ ಸಿಗುವುದಿಲ್ಲ. ಹಾಗೆ ವರ್ಣಿಕಾಳ ಕೋಪಕ್ಕೆ ನೊಂದ ಪ್ರೀತಿ ಮತ್ತೆ ಸಿಗುತ್ತಾ? ನಿಜವಾದ ಪ್ರೀತಿಯ ಪರೀಕ್ಷೆ ಆರಂಭ ಆಗೋದು ಮದುವೆ ನಂತರ. ಪ್ರೀತಿಸಿ ಮದುವೆ ಆದರೆ ನಿಜವಾದ ಪ್ರೀತಿಗೆ ಜಯ ದೊರಕಿತು ಎನ್ನುತ್ತಾರೆ. ಅವರೇ ಮದುವೆ ಆದ ಸ್ವಲ್ಪ ವರ್ಷಗಳಲ್ಲಿ ದೂರ ಆಗುತ್ತಾರೆ. ಆಗ ಅನಿಸುತ್ತೆ, ಇದಾ ನಿಜವಾದ ಪ್ರೀತಿ ಅಂತ. ಒಬ್ಬರಿಗೆ ಒಬ್ಬರು ಆಸರೆಯಾಗಿ ಜೀವನದ ಕೊನೆ ಗಳಿಗೆಯವರೆಗೆ ಜೊತೆಯಾಗಿ ಸಾಗುವುದೇ ನಿಜವಾದ ಪ್ರೀತಿ. ದಿಲೀಪ್ ವಿಜಯ್ ಎಲ್ಲಿ ಎಂದು ಕೇಳಿದರು. ಅದಕ್ಕೆ ವರ್ಣಿಕಾ ಅವನು ಬರೆದ ಪತ್ರ ತೋರಿಸಿ ಇದನ್ನು ಬರೆದಿಟ್ಟು ಎಲ್ಲೋ ಹೋಗಿದ್ದಾರೆ ಎಂದಳು. ಅದನ್ನು ಓದುತ್ತಿದ್ದಂತೆ ದಿಲೀಪ್ರಿಗೆ ಗಾಬರಿಯಾಯಿತು. ಆದಷ್ಟು ಬೇಗ ವಿಜಯ್ನ ನಾವು ಹುಡುಕಬೇಕು, ಇಲ್ಲ ಅಂದ್ರೆ ಅವನನ್ನು ನಾವು ಕಳೆದುಕೊಳ್ಳಬೇಕಾಗುತ್ತದೆ ಎಂದರು. ಸರಿ, ಎಲ್ಲ ಸ್ನೇಹಿತರನ್ನು ವಿಚಾರಿಸೋಣ ಎಂದಳು. ಅದಕ್ಕೆ ಒಪ್ಪಿದ ದಿಲೀಪರು ತನಗೆ ಗೊತ್ತಿದ್ದ ಎಲ್ಲರಿಗೂ ಕರೆ ಮಾಡಿ ಕೇಳಿದರು. ವರ್ಣಿಕಾ ಕೂಡ ಎಲ್ಲರಿಗೂ ಕರೆ ಮಾಡಿ ಕೇಳಿದಳು. ಆದರೆ ವಿಜಯ್ನ ಸುಳಿವೇ ತಿಳಿಯಲಿಲ್ಲ.
ನೀನು ಏನೂ ಯೋಚನೆ ಮಾಡಬೇಡ, ನಾನೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ. ಅಲ್ಲಿಯವರೆಗೂ ನೀನು ಕರೆ ಮಾಡಿ ವಿಚಾರಿಸ್ತಾ ಇರೋ ಎಂದು ಹೇಳಿ ಹೊರಟರು. ವರ್ಣಿಕಾಗೆ ಈಗ ವಿಜಯ್ ಅವಳನ್ನು ಎಷ್ಟು ಪ್ರೀತಿಸುತ್ತಿದ್ದ ಏನೂ ಅರ್ಥವಾಗುತ್ತಿದೆ. ಅವನ ಪ್ರತಿಯೊಂದು ಮಾತು ಈಗ ಅವಳಿಗೆ ಅರ್ಥ ಆಗಲು ಶುರು ಆಯಿತು. ತನಗೆ ಅವನು ಬೇಕೇ ಬೇಕು ಅನಿಸುತ್ತಿದೆ. ಅವನಿಲ್ಲದೆ ಇರಲು ಆಗುವುದಿಲ್ಲ. ಅಕಸ್ಮಾತ್ ಅವನಿಗೆ ಏನಾದರೂ ಆದಲ್ಲಿ ತಾನೂ ಕೂಡ ಉಳಿಯುವುದಿಲ್ಲ ಎಂದುಕೊಂಡಳು. ಎಲ್ಲಿ ಹೋಗಿರಬಹುದು ಎಂದು ಯೋಚಿಸುತ್ತಾ ಇದ್ದಾಗ ಸಮೀರಾ ನೆನಪಾದಳು. ಅವಳ ಬಗ್ಗೆ ತಪ್ಪಾಗಿ ತಿಳಿದುಕೊಂಡಿದ್ದು ಎಲ್ಲ ನೆನಪಾಯಿತು. ತುಂಬ ದುಃಖ ಆಯಿತು. ತನ್ನ ಬಗ್ಗೆ ಒಳ್ಳೆಯದನ್ನು ಬಯಸಿದ ಹುಡುಗಿ ಬಗ್ಗೆ ನಾನು ಆ ರೀತಿ ಯೋಚಿಸಿದನಲ್ಲ ಅಂತ ಅವಳ ಬಳಿ ಕ್ಷಮೆ ಕೇಳಬೇಕು ಅನಿಸಿತು. ಅದಕ್ಕೆ ಅವಳಿಗೆ ಕರೆ ಮಾಡಿ ತಾನು ಬರುತ್ತಿರುವುದನ್ನು ತಿಳಿಸಿದಳು. ಹಾಗೆ ಅವಳ ಮನೆಗೆ ಹೊರಟಳು. ಅಲ್ಲಿಗೆ ಹೋದ ಮೇಲೆ ಅವಳ ಹತ್ತಿರ ಕ್ಷಮೆ ಕೇಳಿದಳು. ಅದಕ್ಕೆ ಸಮೀರಾ, ನಿಮ್ಮದೇನೂ ತಪ್ಪಿಲ್ಲ ಬಿಡಿ ಅಂತ ಸಮಾಧಾನ ಮಾಡಿದಳು. ವರ್ಣಿಕಾ ವಿಜಯ್ ಬಗ್ಗೆ ವಿಚಾರಿಸಿದಳು. ಅದಕ್ಕೆ ಅವಳು, ನಾನವರನ್ನು ನೋಡಿದ್ದು ಕೋರ್ಸ್ ಕೊನೆಯ ದಿನ ಮನೆಗೆ ಬಂದಾಗ, ಮತ್ತೆ ಅವರನ್ನು ನಾನು ನೋಡಿಲ್ಲ ಎಂದಳು. ಅಷ್ಟರಲ್ಲಿ ದಿಲೀಪ್ ಕಡೆಯಿಂದ ಕರೆ ಬಂದಿತು. ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿರುವ ವಿಚಾರ ತಿಳಿಸಿದರು. ಅವಳು ಸಮೀರಾ ಮನೆಯಲ್ಲಿ ಇರುವುದನ್ನು ತಿಳಿದ ದಿಲೀಪ್ ಅಲ್ಲಿಗೆ ಬರುವುದಾಗಿ ತಿಳಿಸಿದರು. ಸ್ವಲ್ಪ ಹೊತ್ತಿನಲ್ಲಿ ದಿಲೀಪ್ ಸಮೀರಾ ಮನೆಗೆ ಬಂದರು. ನಾವು ಒಂದು ಕಡೆ ಹೋಗಬೇಕು, ನನ್ನ ಜೊತೆ ಬಾ ಎಂದು ವರ್ಣಿಕಾಗೆ ಹೇಳಿದರು. ಅದಕ್ಕೆ ವರ್ಣಿಕಾ, ಯಾಕೆ, ಎಲ್ಲಿಗೆ ಎಂದು ಕೇಳಿದಳು. ಬಾ ಹೇಳ್ತೀನಿ ಎಂದರು. ವರ್ಣಿಕಾಗೆ ತಂದೆಯ ವರ್ತನೆ ವಿಚಿತ್ರ ಅನಿಸಿತು. ಏನೂ ಮಾತಾಡದೆ ಹೊರಟಳು. ಅಲ್ಲಿಂದ ನೇರವಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಇಲ್ಲಿಗೆ ಏಕೆ ಕರೆದುಕೊಂಡು ಬಂದಿರಿ ಎಂದು ಕೇಳಿದಳು. ಅಂಥದ್ದೇನೂ ಇಲ್ಲ, ಯಾವುದೋ ಒಂದು ಮೃತದೇಹ ಪತ್ತೆ ಆಗಿದೆ ಅಂತ ಪೊಲೀಸ್ ಅವರು ಹೇಳಿದರು. ನೀನೇನು ಭಯ ಪಡಬೇಡ, ವಿಜಯ್ಗೆ ಏನೂ ಆಗಿರುವುದಿಲ್ಲ. ನಾನು ಹೇಳಿದೆ ಅದು ವಿಜಯ್ ಆಗಿರುವುದಿಲ್ಲ ಅಂತ. ಆದರೂ ಒಮ್ಮೆ ನೋಡಿ ಹೇಳಿ ಅಂತ ಒತ್ತಾಯ ಮಾಡ್ತಿದ್ದಾರೆ, ಅದಕ್ಕೆ ಸುಮ್ಮನೆ ಹಾಗೆ ನೋಡಿ ಹೇಳಿದರೆ ಆಯಿತು ಎಂದನು. ಒಂದು ಕ್ಷಣ ವರ್ಣಿಕಾಳ ಉಸಿರೇ ನಿಂತಂತೆ ಭಾಸವಾಯಿತು. ಇದೆಂಥ ಪರಿಸ್ಥಿತಿ ತಂದುಕೊಂಡೆ ನಾನು. ಅವರು ಎಷ್ಟು ಹೇಳಿದರೂ ನಾನು ಅರ್ಥ ಮಾಡಿಕೊಳ್ಳಲಿಲ್ಲ. ನಾನು ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸಲೇಬೇಕು. ಇದು ಅದರ ಒಂದು ಭಾಗ ಮಾತ್ರ ಎಂದು ಎಷ್ಟೇ ಸಮಾಧಾನ ಮಾಡಿಕೊಳ್ಳಲು ಪ್ರಯತ್ನಿಸಿದರೂ ಅವಳಿಗೆ ಈ ಪರಿಸ್ಥಿತಿ ಎದುರಿಸಲು ತುಂಬ ಕಷ್ಟ ಆಗುತ್ತಿದೆ. ಆದರೂ ದಿಲೀಪ್ ಅವರು ಸ್ವಲ್ಪ ಧೈರ್ಯ ಹೇಳಿ ಕರೆದುಕೊಂಡು ಹೋದರು. ಏನೋ ಆತಂಕ. ಪ್ರತಿ ಕ್ಷಣ ದೇವರನ್ನು ನೆನೆಸುತ್ತಲೇ ಮಾರ್ಚರಿ ಕಡೆ ನಡೆದಳು.
ಅದು ವಿಜಯ್ ಆಗಿರದಿರಲಿ ಎನ್ನುವ ಬಯಕೆ. ವಿಜಯ್ ಆಗಿದ್ದರೆ ಮುಂದೆ ಏನು ಅನ್ನೋ ಭಯ. ಮುಖಕ್ಕೆ ಮುಚ್ಚಿದ್ದ ಬಟ್ಟೆ ತೆಗೆದು ವರ್ಣಿಕಾಗೆ ತೋರಿಸಿದರು. ಎದೆಯ ಬಡಿತ ಜಾಸ್ತಿ ಆಗುತ್ತಿತ್ತು, ಕೈ ನಡುಗುತ್ತಿತ್ತು, ಮುಖವೆಲ್ಲ ಬೆವೆತು ಹೋಗಿತ್ತು. ಧೈರ್ಯ ಮಾಡಿ ನೋಡಿದಳು. ಗಾಬರಿಯಲ್ಲೇ ಅದು ವಿಜಯ್ ಅಲ್ಲ ಅಂತ ತಲೆ ಆಡಿಸಿದಳು. ತಕ್ಷಣ ಹೊರಗೆ ಓಡಿದಳು. ವಿಜಯ್ ಅಲ್ಲ ಅಂತ ತಿಳಿದರೂ ಅವಳ ಎದೆ ಬಡಿತ ಕಡಿಮೆ ಆಗುತ್ತಿಲ್ಲ. ಕೈಗಳು ಇನ್ನೂ ನಡುಗುತ್ತಿವೆ. ದಿಲೀಪ್ ಬಂದ ತಕ್ಷಣ ಅವರನ್ನು ತಬ್ಬಿಕೊಂಡು ಅಳಲು ಶುರು ಮಾಡಿದಳು. ಇಂಥದ್ದು ಒಂದು ನರಕ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ದುಡುಕಿ ಮತ್ತೊಬ್ಬರ ಮಾತು ಕೇಳಿ ತೆಗೆದುಕೊಂಡ ನಿರ್ಧಾರಕ್ಕೆ ಇಂಥ ಶಿಕ್ಷೆ ಸಿಗುತ್ತೆ ಅಂತ ಕನಸಲ್ಲೂ ಊಹಿಸಿರಲಿಲ್ಲ ಅಪ್ಪ. ನನಗೆ ವಿಜಯ್ ಬೇಕು, ಪ್ಲೀಸ್ ಏನಾದರೂ ಮಾಡಿ, ಮತ್ತೆ ಇಂಥ ತಪ್ಪು ನಾನು ಮಾಡಲ್ಲ ಎಂದು ದುಃಖಿಸಿ ದುಃಖಿಸಿ ಅತ್ತಳು. ಅವಳನ್ನು ಸಮಾಧಾನ ಮಾಡುತ್ತಾ ಅವಳನ್ನು ಮನೆಗೆ ಕರೆದುಕೊಂಡು ಹೋದರು. 2 ದಿನಗಳ ಬಳಿಕ ವಿಜಯ್ ಇರುವ ಜಾಗದ ಬಗ್ಗೆ ದಿಲೀಪ್ರಿಗೆ ಮಾಹಿತಿ ಸಿಕ್ಕಿತು. ಕೂಡಲೇ ವರ್ಣಿಕಾಳನ್ನು ಕರೆದುಕೊಂಡು ಅಲ್ಲಿಗೆ ಹೋದರು. ಅದು ಒಂದು ಅನಾಥಾಶ್ರಮ. ಆಶ್ರಮಕ್ಕೆ ಏಕೆ ಕರೆದುಕೊಂಡು ಬಂದಿರಿ ಎಂದು ಕೇಳಿದಳು. ಅದಕ್ಕೆ ಅವರು ತನ್ನ ಕೈಯನ್ನು ಒಂದು ಕಡೆ ತೋರಿಸಿದರು. ಅವಳು ಆ ಕಡೆ ನೋಡಿದಳು. ಅಲ್ಲಿ ವಿಜಯ್ ಮಕ್ಕಳಿಗೆ ಊಟ ಬಡಿಸುತ್ತಿದ್ದ. ಅವನನ್ನು ನೋಡಿದ ಕೂಡಲೇ ತುಂಬ ಸಂತೋಷವಾಯಿತು. ಇದು ಕನಸ ನನಸ ಎಂದು ಗೊತ್ತಾಗದೆ ಹಾಗೆ ನೋಡುತ್ತಾ ನಿಂತಳು. ಇವರನ್ನು ನೋಡಿದ ವಿಜಯ್ ಇವರ ಬಳಿಗೆ ಬಂದನು. ಬರುತ್ತಿದ್ದಂತೆ ಅಳುತ್ತಾ, ಕೋಪದಲ್ಲಿ ಏನು ಮಾತಾಡ್ತೀನಿ ಅಂತ ನನ್ನ ಬಿಟ್ಟು ಹೋಗ್ತೀಯಾ ಎನ್ನುತ್ತಾ ಅವನನ್ನು ಒಡೆಯಲು ಶುರು ಮಾಡಿದಳು. ಅವಳನ್ನು ತಡೆದು ಗಟ್ಟಿಯಾಗಿ ಅಪ್ಪಿಕೊಂಡನು. ಅವನಿಗೆ ತಿಳಿಯದೆ ಅವನ ಕಣ್ಣುಗಳು ತುಂಬಿ ಬಂದವು. ನನ್ನ ತಪ್ಪನ್ನು ದಯವಿಟ್ಟು ಕ್ಷಮಿಸಿ. ನಿಮ್ಮ ಪ್ರೀತಿಯ ಮಹತ್ವ ನನಗೆ ಈಗ ಅರಿವಾಯಿತು. ಇನ್ನೆಂದೂ ಯಾವುದೇ ಕಾರಣಕ್ಕೂ ನಿಮ್ಮ ಮನಸ್ಸಿಗೆ ನೋವಾಗೋ ಥರ ನಡೆದುಕೊಳ್ಳಲ್ಲ ಎಂದಳು. ಏನೋ ಕೆಟ್ಟಗಳಿಗೆ ಇದೆಲ್ಲ ನಡೆದೋಯ್ತು. ಆಗಿದ್ದನ್ನೆಲ್ಲ ಮರೆತು ಹೊಸ ಜೀವನ ಶುರು ಮಾಡೋಣ ಎಂದನು. ನಮ್ಮ ಪ್ರೀತಿನ ಹಂಚಿಕೊಳ್ಳಲು ಇನ್ನೊಬ್ಬರು ಕಾಯ್ತಿದ್ದಾರೆ ಎಂದಳು. ಹೌದಾ, ಯಾರದು ಎಂದು ಕೇಳಿದನು. ಅದಕ್ಕೆ ಅವಳು ಅವನ ಕೈ ಹಿಡಿದು ಅವಳ ಹೊಟ್ಟೆ ಮೇಲೆ ಇಟ್ಟುಕೊಂಡು, ಅವರು ಸದ್ಯ ಇಲ್ಲಿದ್ದಾರೆ ಎಂದಳು. ವಿಜಯ್ಗೆ ಆಗುತ್ತಿದ್ದ ಖುಷಿಗೆ ಪಾರವೇ ಇರಲಿಲ್ಲ. ನಿಜವಾಗ್ಲೂ ಎಂದನು. ಅವನ ಇಡೀ ಆನಂದ ಅವನ ಕಣ್ಣಲ್ಲಿ ಕಾಣುತ್ತಿತ್ತು. ಅವತ್ತು ಈ ವಿಷಯ ಹೇಳಬೇಕು ಅಂತ ಸ್ಪೆಷಲ್ ಅಡಿಗೆ ಎಲ್ಲ ಮಾಡಿ ಕಾಯುತ್ತಿದ್ದೆ. ಆದರೆ ಅಂದು ಆಗಿದ್ದೇ ಬೇರೆ. ಅದೆಲ್ಲ ಈಗ ಏಕೆ ಬಿಡಿ, ಮನೆಗೆ ಹೋಗೋಣ ಬನ್ನಿ ಎಂದಳು.
ಮನೆಗೆ ಹೋದ ನಂತರ ಇಬ್ಬರೂ ಸೇರಿ ದೇವರ ಮನೆಯಲ್ಲಿ ದೀಪ ಬೆಳಗಿಸಿದರು. ಹೀಗೆ ವಿಜಯವರ್ಣಿಕಾ ಜೀವನದಲ್ಲಿ ವಸಂತ ಕೋಗಿಲೆ ಶುರುವಾಯಿತು. ತನಗೆ ಕಾಣುವುದು ಕೇಳುವುದು ಅಷ್ಟೇ ಸತ್ಯ ಎಂದು ತುಂಬ ಜನರ ಭಾವನೆ. ಅದರಿಂದಲೇ ಇಂತಹ ಎಷ್ಟೋ ಪ್ರೀತಿಗಳು ಅನುಮಾನದ ಬಲೆಗೆ ಸಿಕ್ಕಿ ಬಲಿಯಾಗಿ ಹೋಗಿದ್ದಾವೆ. ಪ್ರತಿ ಪ್ರೀತಿಯಲ್ಲಿ ನಂಬಿಕೆ ಅನ್ನೋ ಅಸ್ತ್ರ ಅನುಮಾನ ಎಂಬ ಭೂತಾನ ನಾಶ ಮಾಡಿ ಎಲ್ಲರ ಜೀವನದಲ್ಲಿ ವಸಂತ ಕೋಗಿಲೆ ಹಾಡಲಿ ಎಂದು ಚಿಕ್ಕ ಆಶಯ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.